Hi friends, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡಿನಿ. ನಾವು ಇವತ್ತು ಏನೋ ಒಂದು ಕೆಲಸದ ಮೇಲೆ ಹೊರಗೆ ಹೊಂಟೀವಿ ರೀ. ಏನಪ್ಪ ಅಂತಂದ್ರೆ ಆಲ್ರೆಡಿ ನಿಮಗೆ ಗೊತ್ತಾಗಿರ್ತೈತಿ ಏನಂತ. ಹೌದು, ನಾವು ಬೈಕ್ ನೋಡಕ್ಕೆ ಹೊಂಟೀವಿ ರೀ. ಎಲ್ಲತ್ತಂದ್ರೆ ನಾವು ಮುಧೋಳಕ್ಕೆ ಹೊಂಟೀವಿ ರೀ ಬೈಕ್ ನೋಡೋಕೆ. ಅದು ಬೈಕ್ ರೀ ನಮಗೆಲ್ಲ, ನಮ್ಮ ತಮ್ಮಗೆ ಬೈಕ್ ಬೇಕಾಗಿತ್ತು, ನೋಡಕತ್ತ ಹೊಂಟಿದ್ವಿ ರೀ. ಜೀವನದಾಗೆಲ್ಲ ಹುಡುಗರಿಗೆ ಒಂದು ಆಸೆ ಇರತೈತಿ, ಅವ್ರ ಡ್ರೀಮ್ ಬೈಕ್ ತೊಗೋಬೇಕಂತ. ನಮ್ಮ ತಮ್ಮಗೂ ಈ ಬೈಕ್ ಇಷ್ಟ ಆಗಿತ್ತು ರೀ, ಅದಕ್ಕೆ ನಾವು ನೋಡಕತ್ತ ಹೊಂಟಿದ್ದೀವಿ ನೋಡಿರಿ. ನಾವೀಗ ಮುಧೋಳಕ್ಕೆ ಬಂದೀವಿ, ಮುಧೋಳಕ್ಕೆ ಬಂದೀವಿ. ಆಮೇಲೆ ಅವ್ರಿನ್ನ ಬರ್ಬೇಕ್ರಿ, ಅಕ್ಕ ತಮ್ಮ ಅದು ಬರೋರು ಇದ್ದರು, ಬರೋರು. ಅದ್ರ ಸಲುವಾಗಿ ನಾವು ಅಲ್ಲಿ ಸ್ವಲ್ಪ ಮುಂದೆ ಎಲ್ಲಾರ ನೆರಳಿತ್ತಂದ್ರೆ ನೋಡಿ ನಿಲ್ಬೇಕಂತ ಹೋಗಿದ್ದೀವಿ ರೀ. ಗೊತ್ತೈತೆ ನಿಮ್ಗೆ ಆಲ್ರೆಡಿ ಅಷ್ಟು ಬಿಸಿಲು ಸ್ಟಾರ್ಟ್ ಆಗಿದೆ ಹೇಳಿ. ಸಿಕ್ಕಾಪಟ್ಟೆ ಬಿಸಿಲಾಗೈತೆ ರೀ. ನನಗಂತೂ ಸುಸ್ತಾಗಿ ಹೋಗಿತ್ತು ಹೋಗ್ಬಿಡ್ದು. ಹಾಗಾಗಿ ಎಲ್ಲಾರ ಸ್ವಲ್ಪ ಎಳ್ನೀರು ಏನರ ಸಿಗುತ್ತೇನೋ ತಂಪಂತದ ನೋಡಾಕತ್ತಿದ್ವಿ ರೀ ನಾವು. ಹಂಗೆ ಮುಂದೆ ಹೋದಿವಿ ರೀ. ಅಲ್ಲಿ ಸ್ವಲ್ಪ ಕಲ್ಲಂಗಡಿ ಹಣ್ಣದು ಇತ್ತು, ಅದನ್ನ ತಿನ್ನತ್ತೀವಿ ನೋಡ್ರಿ. ನಮ್ಮ ಮನೆಯವ್ರಿಗೆ ವಿಡಿಯೋದಾಗ ಅದು ಬರೋದು ಇಷ್ಟ ಆಗಂಗಿಲ್ಲ ರೀ, ಹಾಗೆ ವಿಡಿಯೋ ಮಾಡ್ಕೊಂಡಿನಿ ರೀ, ಅವ್ರಿಗೆ ಗೊತ್ತಿಲ್ಲ. ಕಲ್ಲಂಗಡಿ ಹಣ್ಣು ತಿಂದೀವಿ. ನೆಕ್ಸ್ಟ್ ಇನ್ನು ನಮ್ಮ ತಮ್ಮ ಅದು ಬರ್ತಾರೆ. ಈಗ ಅಷ್ಟೊತ್ತನ ಏನು ಮಾಡಬೇಕಪ್ಪ ಅಂತಂದ್ರೆ, ಹಾಗೂ ನನಗೊಂದು ಖಾರು ಕಲ್ಲು ಬೇಕಾಗಿತ್ತು ರೀ, ಖಾರ ಚಟ ಅದು ಕುಟ್ಟಾಕ್ರಿ. ನಮ್ಮ ಕಡೆ ಅಂತೂ ಖಾರು ಕಲ್ಲು ಬೇಕ್ರಿ, ಹಾಗಾಗಿ ನನ್ನ ಹತ್ರ ಇರಲಿಲ್ಲ, ತೊಗೋಬೇಕಂತ ಮಾಡೀನ್ರಿ. ನಾ ಹೆಂಗೂ ಮುಧೋಳಕ್ಕೆ ಹೋಗಿದ್ದೇವ್ರಲ್ಲ, ಎರಡೂ ಕೆಲಸ ಒಮ್ಮೆ ಆಗ್ತದೆ ಅಂಥೇಳಿ ನಾನು ತೊಗೋಬೇಕಂತ ಹೋಗೀನಿ ರೀ. ನೋಡಾಕತ್ತಿದ್ವಿ ರೀ. ಅಂದ್ರೆ ನಂಗೆ ಸ್ವಲ್ಪ ಅಷ್ಟು ಗೊತ್ತಾಗಂಗಿಲ್ಲ ರೀ, ನಾ ಯಾವಾಗ ತೊಗೊಂಡಿಲ್ಲ. ನಮ್ಮ ಅಕ್ಕ ಅದು ಬರ್ಲತ್ ನಿಂತಿದ್ವಿ ನೋಡಿರಿ, ಅವರು ಬಂದ್ರಿ. ಈಗ ನಾವು ಕಾರು ಕಲ್ಲು ತೊಗೊಂಡೀನಿ, ಎಂಥ ತೊಗೊಂಡೀನಿ ಮನೆಗೆ ಹೋಗಿ ತೋರಿಸ್ತೀನಿ ರೀ ನಾನು ನಿಮ್ಗೆ. ನೋಡಿರಿ, ನಾವು ಈಗ ಶೋರೂಮ್ ಕಡೆ ಹೊಂಟಿದ್ದೀವಿ ಬೈಕ್ ನೋಡ್ಲಕ್ಕ. ಇದೇ ಶೋರೂಮ್ ನೋಡ್ರಿ, ನಾವು ಬಂದೀವಿ. ಅದ್ರೊಳಗೆ ಯಮಹಾ ಶೋರೂಮ್ ರೀ ಇದು. ನಮ್ಮ ಮನೆಯವ್ರ ಬೈಕು ಇಲ್ಲೇ ತೊಗೊಂಡಿದ್ದೀವಿ, ಸೇಮ್ ಎಫ್ ಜೆಡ್ ಬೈಕ. ನನಗೆ ಇದು ಇಷ್ಟ ಆಗಿತ್ತು, ಆಮೇಲೆ ಅವನಿಗೆ ಇಷ್ಟ ಆಗಲಿಲ್ಲ ರೀ ಇಲ್ಲಿ ಯಾವ ಬೈಕು. ಹಾಗಾಗಿ ನಾವು ಯಾವುದು ಸೆಲೆಕ್ಟ್ ಮಾಡಲಿಲ್ಲ, ವಾಪಸ್ ಹೋದ್ವಿ. ಅಲ್ಲಿ ನಮ್ಮ ಅಮ್ಮಾರಿ, ಅಕ್ಕ, ನಾನು, ನಮ್ಮ ಮನೆಯವರು, ನಮ್ಮ ತಮ್ಮ ಹೋಗಿದ್ದೀವಿ ರೀ. ಅವರೆಲ್ಲ ಬೈಕ್ ನೋಡತ್ತಾರ ನೋಡಿ. ಹಂಗೆ ಸ್ವಲ್ಪ ಏನರ ಶೂಟ್ ಮಾಡ್ಕೋಬೇಕಂತ ಮಾಡ್ಕೊಳತ್ತಿದ್ನಿ, ಅವ್ರು ಬೈಕ್ ನೋಡಾಕತ್ತಿದ್ರು. ಈಕಿ ನಮ್ಮ ಅಕ್ಕ ರೀ ನೋಡ್ರಿ, ಹಾಯ್ ಹೇಳ್ತಾಳೆ ನೋಡ್ರಿ ನಿಮ್ಮ ಅಕ್ಕ.
ಫೈನಲಿ ನಾವು ಈ ಬೈಕ್ ತೊಗೊಂಡಿವಿ ನೋಡ್ರಿ. ಪೂಜಾತು ಎಲ್ಲ ಮಾಡ್ಕೊಂಡು ನಮ್ಮ ತಮ್ಮ ಹೊಡ್ಯಾತ ನೋಡ್ರಿ ಬೈಕ್ ಅದನ್ನು. ಆಮೇಲೆ ನಾವು ಮನೆಗೆ ಬಂದೀವಿ ರೀ. ಕಾರು ಕಲ್ಲು ತೊಗೊಂಡೆ ನೋಡ್ರಿ, ಇದ ಕಾರು ಕಲ್ಲ ತೊಗೊಂಡು ಬಂದೀನಿ. ಬಟ್ ನನಗೆ ಇದನ್ನು ಹೆಂಗೆ ಯೂಸ್ ಮಾಡೋದಂತ ಗೊತ್ತಿಲ್ಲ. ನಿಮ್ಗೆ ಯಾರು ಗೊತ್ತಿತ್ತಂದ್ರೆ ಕಮೆಂಟ್ ಹಾಕ್ರಿ. ನೋಡಿರಿ, ಸ್ವಲ್ಪ ದೊಡ್ಡದೇ ತೊಗೊಂಡು ಬಂದೀನಿ, ಚಲೋ ಇರುತ್ತೆ ಅಂಥೇಳಿ. ನೋಡಿರಿ ಹಿಂಗೈತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ನಾ ಯಾವ ವಿಡಿಯೋ ಹಾಕಿರೋ ನೋಟಿಫಿಕೇಷನ್ ಬರ್ತಾವೆ ನಿಮ್ಗೆ. Thank you so much. Bye. Next ವಿಡಿಯೋದಾಗ ಮತ್ತೆ ಸಿಗೋಣ್ರಿ.